ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದರೆ ಅದು ಬಿಗ್ ಬಾಸ್. ಈಗಾಗಲೇ ಕನ್ನಡದಲ್ಲಿ 11 ಸೀಸನ್ಗಳು ಮುಗಿದಿದೆ. ಇನ್ನು 12ನೇ ಸೀಸನನ್ನು ಪ್ರಾರಂಭ ಮಾಡಬೇಕಾಗಿದೆ. ಈ 12ನೇ ಸೀಸನನ್ನು ಪ್ರಾರಂಭ ಮಾಡೋದಕ್ಕೆ ವಾಹಿನಿ ಕಡೆಯಿಂದ ತೆರೆಮರೆಯಲ್ಲಿ ಎಲ್ಲ ಥರದ ಸಿದ್ಧತೆಗಳು ಕೂಡ ನಡೀತಾ ಇದ್ದಾವೆ. ಈಗಾಗಲೇ ಬಿಗ್ ಬಾಸ್ ಜ್ವರ ಕೂಡ ಶುರುವಾಗಿದೆ. ಕನ್ನಡ ಸೇರಿದಂತೆ ಹಿಂದಿ, ತೆಲುಗು ಮತ್ತು ಮಲಯಾಳಂ ಭಾಷೆಯಲ್ಲಿ ಕೂಡ ಬಿಗ್ ಬಾಸ್ ಹೊಸ ಸೀಸನ್ಗೆ ವೇದಿಕೆ ರೆಡಿಯಾಗ್ತಾ ಇದೆ. ಇತ್ತ ಕನ್ನಡದಲ್ಲೂ ಕೂಡ 12ನೇ ಸೀಸನ್ಗೆ ಎಲ್ಲ ಥರದ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರ ಮೊದಲ ಹಂತವಾಗಿ ಕಲರ್ಸ್ ಕನ್ನಡ ವಾಹಿನಿ ತನ್ನ ಲೋಗೋವನ್ನು ರಿವೀಲ್ ಮಾಡಿದೆ. ಸ್ನೇಹಿತರೆ, ಕಿರುತೆರೆಯಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ನೋಡೋದಕ್ಕೆ ಅಂತಲೇ ಅನೇಕ ಫ್ಯಾನ್ಸ್ ಮತ್ತು ಫಾಲೋಯಿಂಗ್ಸ್ ಇದ್ದಾವೆ. ಈ ಕಾರಣಕ್ಕೆ ಕಳೆದ 11 ಸೀಸನ್ಗಳು ಕನ್ನಡದಲ್ಲಿ ತುಂಬ ಯಶಸ್ಸನ್ನು ಕಂಡಿದೆ. ಅದರಲ್ಲೂ ಸೀಸನ್ 10 ಮತ್ತು 11 ಕನ್ನಡ ಕಿರುತೆರೆಯಲ್ಲಿ ದೊಡ್ಡ ಮಟ್ಟಕ್ಕೆ ಯಶಸ್ಸನ್ನು ಕಂಡ ರಿಯಾಲಿಟಿ ಶೋ ಅಂತ ಹೇಳ್ಬೋದು. ಇದೇ ಕಾರಣಕ್ಕಾಗಿ 12ನೇ ಸೀಸನನ್ನು ಅದೇ ಒಂದು ಜೋಶ್ನಲ್ಲಿ ಸಿದ್ಧಪಡಿಸ್ತಾ ಇದ್ದಾರೆ. ಈ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷ ದಿನವಾದ ಆಗಸ್ಟ್ 15ರಂದು ಕಲರ್ಸ್ ಕನ್ನಡ ಕಿರುತೆರೆ ವೀಕ್ಷಕರಿಗೆ ಸರ್ಪ್ರೈಸನ್ನು ಕೊಟ್ಟಿದೆ. ಅದೇನಪ್ಪ ಅಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಲೋಗೋವನ್ನು ಅನಾವರಣ ಮಾಡಿದೆ. ಸ್ನೇಹಿತರೆ, ಈ ಕನ್ನಡ ಬಿಗ್ ಬಾಸ್ನಲ್ಲಿ ಎಷ್ಟು ಸೀಸನ್ಗಳು ಮುಗ್ದಿದಾವೋ ಆ ಪ್ರತಿ ಸೀಸನ್ಗಳಲ್ಲೂ ಕೂಡ ವಾಹಿನಿ ಈ ಬಿಗ್ ಬಾಸ್ ಕಾರ್ಯಕ್ರಮದ ಲೋಗೋವನ್ನು ಬದಲಾಯಿಸ್ತಾ ಇರುತ್ತೆ. ಹಾಗಾಗಿ 11ನೇ ಸೀಸನ್ನಲ್ಲಿ ಇದ್ದ ಲೋಗೋನೇ ಬೇರೆ, ಈ 12ನೇ ಸೀಸನ್ಗೆ ಕೂಡ ಬೇರೆ ಥರದ ಒಂದು ಲೋಗೋವನ್ನು ರೆಡಿ ಮಾಡಿದ್ದಾರೆ. ಅದನ್ನು ಆಗಸ್ಟ್ 15ರಂದು ಬಿಡುಗಡೆ ಕೂಡ ಮಾಡಿದ್ದಾರೆ. ಹಾಗಾದರೆ ಇನ್ನೇನು ಶೀಘ್ರದಲ್ಲೇ ಈ ಬಿಗ್ ಬಾಸ್ ಕಾರ್ಯಕ್ರಮ ಶುರುವಾಗುತ್ತೆ. ಅಂದರೆ 12ನೇ ಸೀಸನ್ನು ಪ್ರಾರಂಭವಾಗೋದು ಪಕ್ಕಾ ಅಂತ ಕನ್ಫರ್ಮ್ ಆಗಿದೆ. ಸ್ನೇಹಿತರೆ, ಅದಕ್ಕೂ ಮೊದಲು ಕೆಲವೊಂದು ಶಾಕ್ ಕೂಡ ಎದುರಾಗಿತ್ತು. ಏನಂದರೆ, 10ನೇ ಸೀಸನ್ನಿಂದ ಮುಂದಕ್ಕೆ ನಾನು ಈ ಬಿಗ್ ಬಾಸ್ ಶೋನ ನಿರೂಪಣೆ ಮಾಡಲ್ಲ ಅಂತ kichchasudeep ಅವರು ಹೇಳಿದರು. ಆದರೆ ವಾಹಿನಿ ಅವರ ಮನವೊಲಿಸಿ 11ನೇ ಸೀಸನನ್ನು ಮುಗಿಸ್ಕೊಡುವಂತೆ ಕೇಳಿತ್ತು. ಅದನ್ನು ಕೂಡ ಯಶಸ್ವಿಯಾಗಿ ಮುಗಿಸ್ಕೊಟ್ರು. ಇನ್ನು 12ನೇ ಸೀಸನ್ನಿಂದ ಕಿಚ್ಚ ಅವರು ಈ ಬಿಗ್ ಬಾಸ್ನಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ರು. ಈ ಬಿಗ್ ಬಾಸ್ 11ರ ಫಿನಾಲೆಗೂ ಮುನ್ನವೇ ಈ ಒಂದು ವದಂತಿ ಎಲ್ಲ ಕಡೆ ಹಬ್ಬಿತ್ತು. ಕಿಚ್ಚ ಅವರು ಕೂಡ ಕೆಲವೊಂದು ಇದರ ಸಂದರ್ಶನಗಳಲ್ಲಿ ಹೇಳಿದರು, ಮಾಡಿದ್ದನ್ನೇ ನಾನು ಇಷ್ಟು ವರ್ಷ ಅಂತ ಮಾಡ್ತಾ ಇರಲಿ, ಹಾಗಾಗಿ ಬೇರೆ ಬದಲಾವಣೆ ಇರಲಿ, ನನಗೆ ಬೇಡ ಅನಿಸಿದೆ ಸಾಕು ಅಂತ ಕೂಡ ಹೇಳ್ತಾಯಿದ್ರು. ಆದರೆ ಕಿಚ್ಚನಿಲ್ಲದ ಕನ್ನಡ ಬಿಗ್ ಬಾಸ್ ಇಲ್ಲ ಅನ್ನೋ ರೀತಿ ಜನಗಳು ಈ ಒಂದು ಕಾರ್ಯಕ್ರಮಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ರು. ಕಿಚ್ಚ ಅವರು ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಕಿಚ್ಚ ಅವರು ಇದ್ರೇ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ಅನ್ನೋ ರೀತಿಯಾಗಿತ್ತು. ಹಾಗಾಗಿ ವಾಹಿನಿ ಕೂಡ ಕಿಚ್ಚನಿಲ್ಲದ ಬಿಗ್ ಬಾಸ್ ಯಾವುದೇ ಕಾರಣಕ್ಕೂ ಜನಕ್ಕೆ ರೀಚ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಕಿಚ್ಚ ಅವ್ರನ್ನ ಮನವೊಲಿಸಿ ಈ 12ನೇ ಸೀಸನ್ ಕೂಡ ಅವರೇ ನಡೆಸ್ಕೊಡ್ಬೇಕು ಅಂತ ಹೇಳಿ ಕಿಚ್ಚ ಅವರನ್ನು ಒಪ್ಪಿಸಿದ್ದಾರೆ. ಈ 12ನೇ ಸೀಸನ್ನಲ್ಲಿ ಕೂಡ kichchasudeep ಅವರು ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈ biggboss12 ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಅಧಿಕೃತವಾದಂತಹ ಮಾಹಿತಿಯನ್ನು ಕೊಟ್ಟಿಲ್ಲ. ಜೊತೆಗೆ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ಭಾಗವಹಿಸುವಂತಹ ಸ್ಪರ್ಧಿಗಳು ಯಾರು ಅನ್ನೋದ್ರ ಬಗ್ಗೆಯೂ ಕೂಡ ಯಾವುದೇ ರೀತಿ ಸುಳಿವನ್ನು ಕೊಟ್ಟಿಲ್ಲ. ಆದರೆ ಕೆಲವೊಂದು ಜಾಲತಾಣಗಳಲ್ಲಿ ಕೆಲವೊಂದು ಹೆಸರುಗಳನ್ನ ಹೇಳ್ತಾ ಇರ್ತಾರೆ, ಇವರು ಈ ವರ್ಷ ಬಿಗ್ ಬಾಸ್ನಲ್ಲಿ ಇರ್ತಾರೆ, ಅವ್ರು ಇರ್ತಾರೆ, ಇವ್ರು ಬರಬಹುದು ಅಂತ. ಅದೆಲ್ಲ ಊಹಾಪೋಹಗಳು ಅಷ್ಟೇ. ಫೈನಲ್ಲಾಗಿ ಯಾರು ಇರ್ತಾರೆ ಅನ್ನೋದನ್ನು ವಾಹಿನಿನೇ ಉತ್ತರವನ್ನು ಕೊಡಬೇಕಾಗುತ್ತೆ, ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಅಲ್ಲಿಯವರೆಗೂ ಕೂಡ ಕಾಯಲೇಬೇಕು. ಯಾಕೆಂದರೆ ನಾವು ಏನೇ ಊಹಾಪೋಹಗಳು ಹೇಳಿದ್ರು ಕೆಲವೊಂದು ಹೆಸರುಗಳು ಸಜೆಸ್ಟ್ ಆಗಿರಲೂಬಹುದು. ಆದರೆ ಫೈನಲ್ಲಾಗಿ ಯಾವುದೇ ವ್ಯಕ್ತಿ ಕೂಡ ನನಗೆ ಬಿಗ್ ಬಾಸ್ನಿಂದ ಕರೆ ಬಂದಿದೆ, ನಾನು ಈ 12ರ ಕನ್ನಡ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ನಾನು ಫೈನಲ್ ಆಗಿದ್ದೀನಿ ಅಂತ ಯಾರು ಕೂಡ ಇದುವರೆಗೂ ಎಲ್ಲೂ ಹೇಳಿಲ್ಲ. ಯಾಕೆಂದರೆ ಬಿಗ್ ಬಾಸ್ ಒಂದು ಅಗ್ರಿಮೆಂಟ್ ಇದೆ, ರೂಲ್ಸ್ ಇದೆ. ಹಾಗಾಗಿ ಬಿಗ್ ಬಾಸ್ಗೆ ಹೋಗೋದಕ್ಕೆ ಮುಂಚೆ ನಾನು ಹೋಗ್ತಾ ಇದ್ದೀನಿ ಅಂತ ಅವ್ರು ಯಾರು ಎಲ್ಲೂ ಕೂಡ ಹೇಳಂಗಿಲ್ಲ. ಬಿಗ್ ಬಾಸಿಂದ ಬಂದ ಮೇಲೆ ಕೂಡ ನಾನು ಬಿಗ್ ಬಾಸ್ನಲ್ಲಿ ಏನೇನು ಮಾಡ್ತಿದ್ದೆ, ಯಾವ ರೀತಿ ಇರ್ತಿದ್ದೆ, ಸೊ ಅದ್ರ ಬಗ್ಗೆ ಎಲ್ಲ ಎಲ್ಲೂ ಕೂಡ ಸುಳಿವನ್ನು ಕೊಟ್ಟಂಗಿಲ್ಲ. ಆ ಥರದ್ದು ಒಂದು ರೂಲ್ಸ್ ಇದೆ ಈ ಒಂದು ಕಾರ್ಯಕ್ರಮದ್ದು. ಹಾಗಾಗಿ ಜನಗಳು ಅವ್ರು ಹೋಗ್ತಾರೆ ಇವ್ರು ಹೋಗ್ತಾರೆ ಅಂತ ಏನು ಹೇಳ್ತಾರೋ ಸೊ ಅದೆಲ್ಲ ಸುಳ್ಳು. ಸ್ನೇಹಿತರೆ, ನಿಮಗೆ ಈ ಒಂದು ಲೋಗೋ ಯಾವುದು ಅಂತ ಈಗಾಗಲೇ ಗೊತ್ತಾಗಿದೆ ಅನ್ಕೋತೀನಿ. ನಾನು ಈ ನನ್ನ ವಿಡಿಯೋದ ತಮ್ನೈಲ್ನಲ್ಲಿ ಯಾವ ಒಂದು ಲೋಗೋವನ್ನು ತೋರಿಸಿದ್ದೀನೋ ಅದೇ ಈ ಒಂದು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಲೋಗೋ. ಈ ಒಂದು ಹೊಸ ಲೋಗೋದೊಂದಿಗೆ ಈ ಕನ್ನಡ ಬಿಗ್ ಬಾಸ್ ಸೀಸನ್ 12 ಶುರುವಾಗ್ತಾ ಇದೆ. ಸ್ನೇಹಿತರೆ, ಎಲ್ಲರೂ ಕೂಡ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮ ನಾವು ನೋಡೋದಕ್ಕೆ. ಹಾಗೆ ಸ್ಪರ್ಧಿಗಳು ಯಾರಿರ್ತಾರೆ, ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋದಕ್ಕೋಸ್ಕರ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಆದಷ್ಟು ಬೇಗ ಶುರುವಾಗಲಿ, ಹಾಗೆ ತುಂಬ ಯಶಸ್ಸನ್ನು ಗಳಿಸಲಿ ಅಂತ ಹೇಳ್ತೀನಿ. ಈ ವಿಡಿಯೋನ ಇಷ್ಟೊತ್ತು ನೋಡೋದಕ್ಕೆ ತಮಗೆಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ಕೂಡ ತಪ್ಪದೇ ಈ ವಿಡಿಯೋನ ನೋಡ್ತಾ ಇರಿ. ಇಂಥದ್ದೇ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಪ್ರತಿನಿತ್ಯ ನೋಡ್ತಾ ಇರಿ. ಎಲ್ಲ ಥರದ ಮಾಹಿತಿಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಎಲ್ರಿಗೂ ಕೂಡ ಧನ್ಯವಾದಗಳು.